ಹಾಯ್, ಪಾಯಸ ಮಾಡಿದ್ದೆ, ಪಾಯಸ ತಗೊಂಡು.
ಪಾಯಸ?
ಹೌದೇ.
ಎಂತಕ್ ಮಾಡುದು ಮಾರ್ರೆ?
ಇವತ್ತು ನನ್ನ ಬರ್ತಡೇ.
ಓ, ನಿಮ್ ಬರ್ತ್ಡೇಯಾ?
ಹೌದಾ.
ಹ್ಯಾಪಿ ಬರ್ತ್ಡೇ ಮಾರ್ರೆ.
Thank you, thank you.
ಓ, ಯಾವ್ದೋ ಬದಿಗೆ ಹಾಕಿತ್ತಿಲ್ಲ, ಆಯ್ತು, ಅಡ್ಡಿಲ್ಲ.
ಗಣಿ ಹಾಯ್, CSK fan ಬಂದ ಕಣಿ, ಅವನಿಗೊಂದು ಮಂಗ ಮಾಡುವ.
ಹಾ. ಬರ್ಲಿ ಬರ್ಲಿ.
ಜೋಶಿಯ ಬಾರ ಬಾ, ಪಾಯಸ ಕೊಡಿ, ಪಾಯಸ ಮಾಡಿ ಇಟ್ಟಿತ್ತು ನಿಂಗೆ.
ಎಂತ ಇವತ್ತು ವಿಶೇಷ? ಪಾಯಸ ಮಾಡಿರಿಯಾ?
ಹೌದಾ?
ಹೌದಾ?
ಮೊದ್ಲು ಪಾಯಸ.
ನಂಗಂದ್ರೆ ಪಾಯಸ ಅಂದ್ರೆ ಭಾರಿ ಇಷ್ಟ ಮಾರ್ರೆ.
ಪಾಯಸ ಅಂದ್ರೆ ಖುಷಿಯೇನಾ ನಿಂಗೆ? ಕುಡಿ ಕುಡಿ ಕುಡಿ.
ಪಾಯಸ ಎಂತಕ್ ಮಾಡೋದು ಇವತ್ತು? ವಿಶೇಷ ಎಂತ ಇವತ್ತು?
ಇವತ್ತ RCB final ಬಂತಲ್ಲ, ಅದಕ್ಕೆ ಪಾಯಸ ಮಾಡದ್ದು.
ಹಾ.
ಎಂತ ಹೇಳ್ತೀರಿ? ನಂಗೆ ಬೇಡ, ನಿಮ್ ಪಾಯಸ ಬೇಡ, ಎಂತದ್ದು ಬೇಡ.
ನಿಂತ್ಕೋ ನಿಂತ್ಕೋ ಮರಯ್ಯ, ಜೋಶಿ ಪಾಯಸ ಕುಡ್ಕೊಂಡು ಹೋಗ.
ಇರೇ, ಏಯ್, ನಿಂತ್ಕೊಂಡ.
ಉರ್ಕಂಡ ಕಾಣಿ, ಉರ್ಕಂಡದ್ ಕಾಣಿ, RCB final ಹೋಯ್ತು ಅಂದೇಳಿ. ಜೋಶಿಯ ನಿಂತ್ಕೋ.
ಫೈನಲ್ ಫೈನಲಿ ಮತ್ ಮಾಡತ್ ಬಾ.